Welcome back to Navya Deviprasad new vlog. ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಮ್ಮೂರಿಗೆ ನಂದಿ ರಥ ಬಂದಿತ್ತು. ಸೊ ಯಾವ ರೀತಿ ಎಲ್ಲ ನಾವು ನಂದಿ ರಥದ ಕಡೆಗೆ ಹೋದ್ವಿ ಮತ್ತು ನಂದಿ ರಥ ಹೇಗಿತ್ತು ಅಂತ ಹೇಳಿ ನಿಮಗೆ ವಿಡಿಯೋದ ಮೂಲಕ ತಿಳಿಸಿಕೊಡ್ತೇನೆ. ಬನ್ನಿ, ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಸೊ ನೋಡಿ, ಹೋಗ್ತಾ ಇದ್ದೇವೆ ನಾವು. ನನ್ನ ಅತ್ತೆ ಕೂಡ ಬಂದಿದ್ದರು, ಹಾಗೆ ನಮ್ಮ ಮನೆ ಪಕ್ಕದವರು ಹೇಮಾವತಿ ಅಕ್ಕ ಅಂತ ಅವರು ಕೂಡ ಬಂದಿದ್ದರು. ಸೊ ಹಾಗೆಯೇ ಮತ್ತು ಇನ್ನೊಬ್ಬರು ನನ್ನ ಅತ್ತೆ ಕೂಡ ಬಂದಿದ್ದರು. ನಾವೆಲ್ಲ ಒಟ್ಟಿಗೆ ಹೋಗಿರುವಂಥದ್ದು. ಅತ್ತೆ ನಂದಿಗೆ ಹುಲ್ಲು ಕೂಡ ಇಟ್ಕೊಂಡಿದ್ರು ಮನೆಯಿಂದಲೇ. ಅಂದರೆ ಆ ಹುಲ್ಲು ತಿಂತದೆ, ತುಂಬ ಇಷ್ಟ ಅದಕ್ಕೆ ಅಂತೇಳಿ ಆ ಹುಲ್ಲನ್ನೇ ಇಟ್ಕೊಂಡಿದ್ರು. ನೋಡಿ, ನಂದಿ ಮೆರವಣಿಗೆ ಬಂದಾಯಿತು, ಎಲ್ಲರೂ ನೋಡ್ತಾ ಇರ್ಬೋದು. ಇದು ನಮ್ಮ nellyadiಯ hosamajalu ಕ್ರಾಸಲ್ಲಿ ಬಂದಿರುವಂಥದ್ದು. ನಂದಿ ರಥಯಾತ್ರೆಯ ಬಗ್ಗೆ ಸ್ವಲ್ಪ ಹೇಳ್ತೇನೆ ಬನ್ನಿ. ಗೋಸೇವಾ ಗತಿವಿಧಿ ಕರ್ನಾಟಕ ರಾಧಸುರಭಿ ಗೋಮಂದಿರ ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ ರಿಜಿಸ್ಟರ್ಡ್, ಬ್ರಹ್ಮಗಿರಿ ಗೋವಿನ ತೋಟ, ಪುದು, ಬಂಟ್ವಾಳ ತಾಲೂಕು. ನಂದಿ ರಥಯಾತ್ರೆ ಕರ್ನಾಟಕ ರಾಜ್ಯಾದ್ಯಂತ ದಿನಾಂಕ 31/12/2024ರಿಂದ 29/3/2025ರವರೆಗೆ ನಂದಿ ರಥಯಾತ್ರೆ. ಈ ನಂದಿ ರಥಯಾತ್ರೆ ದಿನಾಂಕ 29/3/2025 ಶನಿವಾರ ಮಂಗಳೂರು ತಲುಪಿ 9 ದಿವಸಗಳ ರಾಮನವಮಿ ಉತ್ಸವದೊಂದಿಗೆ ಸಂಪನ್ನಗೊಳ್ಳಲಿದೆ. ರಾಮನವಮಿ ದಿನದಂದು ದೀಪ ಬೆಳಗಿಸಿ ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ರಾಮತಾರಕ ಮಂತ್ರವನ್ನು ಜಪಿಸಬೇಕು 108 ಅಥವಾ 1008 ಬಾರಿ. 88 ದಿನಗಳ ಕಾಲ ರಾಜ್ಯಾದ್ಯಂತ ನಡೆಯುವ ಈ ರಥಯಾತ್ರೆಯಲ್ಲಿ 1 ಕೋಟಿ ಗೋಮಯ ಹಣತೆ ಬೆಳಗಿ ಮನೆ ಮನೆ ಪರಿಸರಗಳನ್ನು ಸ್ವಚ್ಛಗೊಳಿಸಬೇಕು. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ವಿಷಮುಕ್ತ ಗಾಳಿ, ಮಣ್ಣು, ಆಹಾರ, ಪ್ರಕೃತಿ, ಪರಿಸರ ಸಂರಕ್ಷಣೆ, ಪಂಚಗವ್ಯ ಚಿಕಿತ್ಸೆ, ರೋಗಮುಕ್ತ ಭಾರತ, ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ, 1 ಕೋಟಿ ಗೋಮಯ ದೀಪ ಬೆಳಗಿಸುವುದು, ನಂದಿ ಪೂಜೆ, ಗೋಕತೆ, ಮನೆ ಮನೆಯಲ್ಲಿ ಗೋವು, ದೇಶಿ ಗೋಮಾತೆಯ ಮಹಿಮೆ ಜನರಿಗೆ ತಿಳಿಸುವುದು, ದೇಶಿ ಗೋಮಾತೆ ಹಾಗೂ ಭೂಮಾತೆಗೆ ಇರುವ ಸಂಬಂಧ ಜನರಿಗೆ ತಿಳಿಸುವುದು, ಗೋಮಾತೆ ವಿಶ್ವಮಾತೆ ಭಾರತ ವಿಶ್ವಗುರು, ಗೋಮಾತೆಗೆ ರಾಷ್ಟ್ರೀಯ ಮಾನ್ಯತೆ ದೊರೆಯುವಂತಾಗಲು ಸಹಜ ಕೃಷಿ ವಿಸ್ತರಣೆ, ಸ್ವದೇಶಿ ಗವ್ಯ ಉತ್ಪನ್ನ ಬಳಕೆಯ ಪ್ರಚಾರ, ಮಣ್ಣು ಉಳಿಸುವ ನಂದಿ ಕೃಷಿಕರ ಸಂಖ್ಯೆ ಹೆಚ್ಚಿಸುವುದು, ದೇಶಿ ಬೀಜ ಸಂರಕ್ಷಣೆ, ಧರ್ಮ ಜಾಗೃತಿ, ಸಾಮಾಜಿಕ ಸಾಮರಸ್ಯ, ಗ್ರಾಮ ವಿಕಾಸ, ಭಾರತೀಯ ಕುಟುಂಬ ಪದ್ಧತಿ ಸಂರಕ್ಷಣೆ, ಭಾರತೀಯ ಸಂಸ್ಕೃತಿ ಉಳಿಸಿ ಬೆಳೆಸುವುದು, ಉದ್ಯೋಗ ಸೃಷ್ಟಿ, ಋಣಮುಕ್ತ ಭಾರತ, ಸಮೃದ್ಧ ಭಾರತ, ವಿಶ್ವಗುರು ಭಾರತವನ್ನಾಗಿ ಮಾಡುವುದು.
Hosamajalu ಈ ಭಾಗಕ್ಕೆ ಪ್ರವೇಶ ಆಗಿದೆ. ಇಲ್ಲಿ ಸೇರಿದಂತ ಎಲ್ಲ ಗೋವಿನ ಹೋಗ್ತಾ ಇದೆ. ಅದಕ್ಕೆಲ್ಲ ನಾವೆಲ್ಲ ಸೇರಿಕೊಳ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಜೈ ಶ್ರೀರಾಮ್.
ಮಹಿಳೆಯ ಮೊಗದಲ್ಲಿ ನಿನ್ನಯ ಚೆಲುವು ಏನು ಭಕ್ತಿ ಪ್ರಚೋದನು ಶರಣು.
ಈ ನಂದಿ ರಥಯಾತ್ರೆಯಲ್ಲಿ ನಾವಿಷ್ಟು ಜನ ಪಾಲ್ಗೊಂಡಿದ್ದೆವು. ಹಾಗೆ ಎಲ್ಲರ ಜೊತೆ ಸೇರಿಕೊಂಡು ಫೋಟೋ ಕೂಡ ತೆಗೆಸ್ಕೊಂಡ್ವಿ ನಾವು.
ತನುವಿಗೆ ಹಸುವಿನ
ಓಕೆ, ನಂದಿ ರಥಯಾತ್ರೆ ಎಲ್ಲರೂ ಕೂಡ ನೋಡಿ ಆಯಿತು. ನಂದಿ ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.